ದೂರನ್ನ ಸ್ವೀಕರಿಸ್ತಾ ಇಲ್ಲ ಅನ್ನೋದು ಈಗಾಗಲೇ ಶಹಾಬಾದ್ ಪೊಲೀಸರ ವಿರುದ್ಧವಾಗಿ ಅಲ್ಲಿ ಹೋಗಿ ನಾವು ದೂರನ್ನ ದಾಖಲಿಸುವಂತ ಒಂದು ಕೆಲಸವನ್ನ ಮಾಡ್ತೇವೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವರ ಕುಟುಂಬಕ್ಕೆ ಪೊಲೀಸ್ ರಕ್ಷಣೆ ಕೊಡಬೇಕು. ಇವರಿಗೆ ಮುಸ್ತಾಫ ಅವರಿಗೆ, ಖದೀರ್ ಅವರಿಗೆ ಏನಾದ್ರೂ ಆದ್ರೆ ಆ ಎಲ್ಲ ಆ ಕುಟುಂಬದವರು ಮತ್ತು ಇಲ್ಲಿಯವ್ರಿಗೆ ಹೇಳಿದಂಥ ಇವರೆಲ್ಲರೂ ಕೂಡ ಅದಕ್ಕೆ ನೇರ ಹೊಣೆ ಆಗ್ತಾರೆ ಅನ್ನುವಂಥ ಮಾಧ್ಯಮ ಮೂಲಕವಾಗಿ ಇದನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೂಡಲೇ ಅವರ ವಿರುದ್ಧ FIR ಅನ್ನ ದಾಖಲಿಸ್ಬೇಕಂತೇಳಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನಾನು ಮನವಿ ಮಾಡ್ತೇನೆ.
ಸರ್, ಈಗ ಏನು ಈಗ ದಬ್ಬಾಳಿಕೆಯಿಂದ ಗೋಡೆ ಕಟ್ಟಿದಾರಲ್ಲ ಅವ್ರ ಮನೆಗಳು, ಇವ್ರ ಯಾರು ಅಣ್ಣ ತಮ್ಮಕಿನ ಅಥವಾ ಯಾರು ಏನು ಬೇರೆ ರಿಲೇಟಿವ್ನ? ಇವ್ರಿಗೆ ಏನು ಸಂಬಂಧ? ಏನು ಅಕ್ಕಪಕ್ಕ
ಇಲ್ಲ, ಒಂದೇ ವರಂಡಾದಲ್ಲಿ ಇರ್ತಾರೆ ಅಷ್ಟೇ.
ರಿಲೇಟಿವ್?
ಹಾ, ರಿಲೇಟಿವ್ಸ್ ಅಲ್ಲ, ಒಂದೇ ವರಾಂಡದಲ್ಲಿ ಇರ್ತಾರೆ. ಬಹುದಿನಗಳಿಂದ ಈಗ ಏನಾಗುತ್ತೆ, ಊರುಗಳಲ್ಲಿ ಹಂಗಾಗಿರ್ತದೆ ಅಂದ್ರೆ ಒಂದು ವರಾಂಡ ಆಗಿರ್ತದೆ. ಈ ಮನೆ ಈ ಕಡೆ ಒಬ್ಬರದ್ದು ಇರ್ತದೆ, ಈ ಕಡೆ ಒಬ್ಬರದ್ದು, ಈ ಕಡೆದೊಬ್ಬರದ್ದು ಇರ್ತದೆ. ಮೂರ್ನಾಲ್ಕು ಕುಟುಂಬಗಳು ಸೇರಿ ಒಂದೇ ಕಡೆ ಉಳಿದಿರ್ತವೆ. ಅಂದ್ರೆ ಜಾತಿ ಒಂದೇ ಅಂದ ತಕ್ಷಣ ಈಗ ಎಲ್ಲರೂ, ಈಗ ನಮ್ಮ ಹಿಂದೂಗಳಾದ್ರೂ ಕೂಡ ನಾವೆಲ್ಲರೂ ಒಂದ್ ಕಡೆಗೆ ಹೆಂಗಿರ್ತೇವೆ ಹಂಗೆ ಒಂದೇ ಕಡೆಗೆ ಒಂದು ಏರಿಯಾ ಇರ್ತದೆ. ಆ ಏರಿಯಾದಲ್ಲಿ ಆದ್ರೆ ಇವ್ರ ಹತ್ರ ಹಣ ಬಂದಿದೆ, ಈ ಬೇರೆ ಬೇರೆ ಬಿಸ್ನೆಸ್ದಲ್ಲಿ ಇವರು ಮೇಲ್ಗೈ ಇದ್ದಾರೆ. ಹಾಗಾಗಿ ಅದು ಪೂರಾ ನಾವೇ ನಮ್ಮ ಹ್ಯಾಂಡೋರ್ನಾಗೆ ಇಟ್ಕೋಬೇಕು. ಏನೇ ಅನೈತಿಕ ಚಟುವಟಿಕೆ ಮಾಡಿದ್ರು ಕೂಡ ಇನ್ನೊಬ್ರಿಗೆ ಗೊತ್ತಾಗಬಾರ್ದು ಅನ್ನೋಂಥ ಒಂದು ದೃಷ್ಟಿಯಲ್ಲಿ ಇವರಿಗೆ ಇಲ್ಲಿಂದ ಮಾರ್ಕೊಂಡು ಹೋಗ್ಲಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಅವರು.